ಬಡತನಕ್ಕೆ ಉಣ್ಣುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಮದುವೆ ಆದರೆ ಮಕ್ಕಳ ಚಿಂತೆ ಅಲ್ವಾ? ಮಕ್ಕಳಾದ್ಮೇಲೆ ಬದುಕಿನ ಚಿಂತೆ, ಅವರ ಮುಂದಿನ ಭವಿಷ್ಯ, ಅವರ ಒಂದು ಮನೆ ಕಟ್ಟೋದು, ಸುಭದ್ರ ಭವಿಷ್ಯ ಯಾವ ರೀತಿ ನಿರ್ಮಾಣ ಮಾಡಬೇಕು ಅಂತ ಅದರ ಚಿಂತೆ. ಬದುಕಾದರೆ ಕೇಡಿನ ಚಿಂತೆ, ಮುಂದೆ ಏನು ಅನಾಹುತ ಆಗುತ್ತೋ ಏನು ಅನ್ನುವಂಥ ಬೇರೆ ಯೋಚನೆಗಳು, ಚಿಂತೆಗಳು. ಅದಾದ ನಂತರ ಕೇಡಾದರೆ ಮರಣದ ಚಿಂತೆ. ಇಂತಿ ಹಲವು ಚಿಂತೆಯಲ್ಲಿ ಇಷ್ಟವರ ಒಬ್ಬವರ ಕಂಡೆನು, ಶಿವನ ಚಿಂತೆಯಲ್ಲಿದ್ದವರೊಬ್ಬರನ್ನು ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ಶರಣರು. ಎಷ್ಟು ನೇರವಾಗಿ ನಿಷ್ಠುರವಾಗಿ ಅಂಬಿಗರ ಚೌಡಯ್ಯನವರು ಹೇಳಿದ್ದಾರೆ. ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಯಾವ ರೀತಿ ನಾವು ಬದುಕಬೇಕು ಅನ್ನೋ ಅಂತ ಬದುಕಿನ ಸಂಪೂರ್ಣ ಸಾರಾಂಶ ಹೇಳಿದ್ದಾರೆ. ಒಂದು ಜೀವನದಲ್ಲಿ ಬದುಕಿನ ಒಂದು ಹೋರಾಟದ ಜೊತೆಗೆ ದೇವರ ಚಿಂತನೆ ಕೂಡ ಇರಬೇಕು ಅಂತ. ಹೌದಾ? ಇವೆಲ್ಲ ಬರ್ತವೆ ಹೋಗ್ತವೆ, ಬಟ್ ಆದರೆ ಆಂತರಿಕವಾಗಿ ನಾವು ಭಗವಂತನ ಚಿಂತನೆ ಇರಬೇಕು. ಎಲ್ಲ ಕಣ್ಣು ಸರಿ ಇರುತ್ತೆ, ಕೈ ಸರಿ ಇರುತ್ತೆ, ದೇಹ ಶುದ್ಧವಾಗಿ ಇಟ್ಕೋಬೇಕು. ಆಮೇಲೆ ಎಲ್ಲ ಶಿವಶರಣರು ಹೇಳಿದ್ದೇನು ಹೇಳ್ರಿ, ಕಾಯಕದ ಬಗ್ಗೆ ಮಹತ್ವ ಹೇಳಿದ್ರು. ಅಥವಾ ಕಾಯಕದಲ್ಲೇ ಕೈಲಾಸವನ್ನ ಕಾಣಬೇಕು, ಕಾಯಕದಲ್ಲಿ ನಿಷ್ಠೆ ಇರಬೇಕು, ಶ್ರದ್ಧೆ ಇರಬೇಕು ಅಂತ. ಅಂತ ಒಂದು ಕಾಯಕದಲ್ಲಿ ತೊಡಗಿದ್ರೆ ನಾವು ಏನು ದೇಹ ದಂಡನೆ ಮಾಡ್ತೀವಿ, ಹಲವಾರು ಕಾಯಿಲೆಗಳು, ಶುಗರ್ ಇರ್ಬೋದು, BP ಇರ್ಬೋದು, ಅಥವಾ ನಮಗೆ ಬರುವಂತಹ ಕ್ಯಾನ್ಸರ್ ಕಾಯಿಲೆಗಳನ್ನ ಇವೆಲ್ಲದನ್ನು ನಾವು ದೂರ ಇಡ್ಬೋದು. ಯಾಕಂದ್ರೆ ನಾವು ಸರಿಯಾದ ಆಹಾರ ಸೇವನೆ ಇರಬೇಕು, ನಮ್ಮ ದೇಹವನ್ನು ಶುದ್ಧವಾಗಿ ಇಟ್ಕೋಬೇಕು. ಅಂತರಂಗ ಶುದ್ಧಿಯ ಜೊತೆಗೆ ಬಹಿರಂಗ ಶುದ್ಧಿ ಎರಡೂ ಕೂಡ ಆಗ್ಬೇಕಾಗಿದೆ. ನಮ್ಮ ಆಲೋಚನೆಗಳಲ್ಲಿ ಅತಿಯಾದ ಒತ್ತಡ ಅದು ಇರಬಾರ್ದು. ಮುಂದೇನು ಹೇಗೆ ಅನ್ನೋ ಚಿಂತೆಗಿಂತ ಇಂದು ಬದುಕಬೇಕಾಗಿದೆ ಅಲ್ವಾ? ಸೊ ಈಗ ಎಲ್ಲರಿಗೂ ಕೂಡ ನಮ್ಮ ಜೊತೆಗಿರೋದೇನು, ನಮ್ಮ ಮೊಬೈಲು, TV, ಅದ್ರ ಜೊತೆನೇ ಜಾಸ್ತಿ ಕಾಲ ಕಳಿತೀವಿ ಹೊರತು ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ನಮ್ಮ ಗುರುಗಳ ಮಾರ್ಗದರ್ಶನ ಇರ್ಬೋದು, ನಮ್ಮ ತಂದೆ ತಾಯಿ, ಗುರು ಹಿರಿಯರು ಇವರಿಗೆಲ್ಲರಿಗೂ ಸರಿಯಾದ ಗೌರವವನ್ನು ಕೊಟ್ಟು ಸಮಾಜಮುಖಿಯಾಗಿ ನಾವು ಕೆಲಸ ಮಾಡಿದರೆ ಯಾವುದೇ ಒಂದು ಕೆಟ್ಟ ಆಲೋಚನೆಗಳು ಬರೋದಿಲ್ಲ. ಏನೇ ಸಮಸ್ಯೆ ಬಂದರೂ ಕೂಡ ನಾವು ಧೈರ್ಯವಾಗಿ ಎದುರಿಸ್ಬೋದು ಅನ್ನೋ ಒಂದು ಪಾಠನ ನಮಗೆ ನಾವೇ ನಿರಂತರ ಕೊನೆಗಳಿಗೆ ತನಕ ಅದನ್ನು ನಾವು ಹೇಳ್ಕೊಂಡು ಹೋರಾಟದಲ್ಲೇ ಬದುಕಬೇಕಾಗಿದೆ ಅಂತ ಅಂಬಿಗರ ಚೌಡಯ್ಯನವರು 12ನೇ ಶತಮಾನದಲ್ಲಿ ನಮಗೆಲ್ಲ ಮಾರ್ಗದರ್ಶನ ಮಾಡಿದ್ದಾರೆ. ನಮ್ಮ ಮಕ್ಕಳಿಗೆ ನಾವು ಪ್ರತಿದಿನ ನಮ್ಮ ಶಿವಶರಣರು ಹೇಳಿದಂತಹ ವಚನ ಸಾಹಿತ್ಯದ ಒಂದು ಚಿಂತನೆಗಳನ್ನ ಅವರಿಗೆ ಹೇಳಬೇಕಾಗಿದೆ. ನಮ್ಮ ಸಮಾಜದ ಕಾರ್ಯಕ್ರಮಗಳು ಏನೇನು ನಡೀತಾವಲ್ಲ, ಅದನ್ನೆಲ್ಲ ಕರ್ಕೊಂಡು ಹೋಗ್ಬೇಕು. ಇವತ್ತೆಲ್ಲ ದೊಡ್ಡವರಿದೆ, ಅಲ್ಲೊಬ್ಬ ಪುಟಾಣಿ ಹುಡುಗ ಇದ್ದಾನೆ, ಅವನೇ ಮ್ಯಾಕ್ಸಿಮಮ್. ನಾನಿಲ್ಲಿ ಭಾಷಣ ಮಾಡ್ತಾ ಇದ್ದೀನಿ, ಅಲ್ಲಿ ಅವ್ನು ಭಾಷಣ ಮಾಡ್ತಾ ಇದ್ದಾನೆ. ಸೊ ಈ ರೀತಿ ನಮ್ಮ ಮಕ್ಕಳನ್ನ ತೊಂದರೆ ಮಾಡಲಿ ಮಕ್ಕಳು, ಏನು ಸಮಸ್ಯೆ ಇಲ್ಲ. ಆದ್ರೆ ಕರ್ಕೊಂಬಂದ್ರೆ ಒಂದ್ ಸ್ವಲ್ಪನಾದ್ರೂ ಏನ್ ನಡೀತಾ ಇದೆ ಇಲ್ಲಿ, ಗಂಗಾ ಮಾತೆ ಅಂದ್ರೆ ಯಾರು ಅವರಿಗೆ ಹೇಳ್ಬೇಕಾಗಿದೆ.